ಏ ಶಾರಿ, ಏನು ಅಡಿಗೆ ಮಾಡಕತ್ತಿ? ಅತ್ತಿ, ಇನ್ನು ಏನು ಅಡಿಗೆ ಮಾಡತ್ತಿಲ್ರಿ, ಈಗ ಒಲಿ ಪುಟ್ಟಿ ಮಾಡತ್ತೀನಿ. ನೀವೇನು ಹೇಳ್ತೀರಿ ಅದನ್ನ ಮಾಡ್ತೀನಿ ಅತ್ತಿ. ಹ್ಞೂ ಇವತ್ತ ಶಾವಿಗೆ ಪಾಯಸ ಮಾಡು, ಆಮೇಲೆ ಎಣಗಾಯಿ ಬದ್ನಿಕಾಯಿ ಪಲ್ಯ ಮಾಡು, ಅನ್ನ ಮಾಡು, ಸಾರು ಮಾಡು. ಯಾಕಂತಂದ್ರ ಇವತ್ತು ನಮ್ಮ ಶಾಂತನ ನೋಡಕ್ ಬರಕತ್ತಾರ, ಹೆಂಗೋ ಫಿಕ್ಸ್ ಆಗುವಂಗ ಕಾಣಕತ್ತೈತಿ. ಯಾಕಂದ್ರ ಅವ್ರ ಹುಡುಗಿ ನೋಡೇ ಒಪ್ಕೊಂಡಾರ. ನೋಡೋಣ ನಮ್ಮ ಕಡೆ ಮತ್ತೆ ಈಗ ಒಂದ್ಸಲ ಬಂದು ನೋಡಿ ಹೋಗ್ಬಿಟ್ರೆ ಮುಗೀತು. ಅವ್ರ ಒಪ್ಪಿಗೆ ಆತಂದ್ರ ಊಟ ಮಾಡೇ ಹೋಗ್ಬಿಡ್ತಾರು, ಇಲ್ಲಂತಂದ್ರ ನಾವು ಉಣ್ಣಾಕ್ ಬರ್ತದ ಮನ್ಯಾಗ. ಏನ ಅವ್ರು ಬಂದಾಗ ನೀ ಬಂದು ಮುಂದೆ ನಿಂದ್ರಬೇಡ, ಯಾಕಂದ್ರ ನೀ ಎಷ್ಟು ಚಂದ ಕಾಣ್ತೀಯಲ್ಲ, ಹ್ಞೂ ಅದಕ್ಕೆ ನಮ್ಮ ಶಾಂತನದು ಒಲ್ಲೆ ಅಂತಾರ. ನೀ ಅಡಿಗೆ ಮನೆ ಬಿಟ್ಟು ಬರ್ದಂಗ ನೋಡು. ಹ್ಞೂ ರೀ ಅತ್ತಿ. ಹ್ಞೂ ಬಡ ಬಡ ಅಡಿಗೆ ಶುರು ಮಾಡಿನ, ಮತ್ತು ಹೊಳಗ ಅಲ್ಲಿ ದಡ ಬಡ ಬಾಂಡೆದು ಸೌಂಡ್ ಮಾಡಬೇಡ. ಏನು ನಿಮ್ಮ ಸೊಸೆ ಎಲ್ಲದ ಅಂತ ಕೇಳಿ ಒಳಗೆ ಅಡಿಗೆ ಮಾಡಕತ್ತ ಅಂತ ಹೇಳ್ತಾವ ನಾವು. ಏನ ನೀ ಇಲ್ಲದ ಹೊರಗೆ ಬರಾಕ್ ಹೋಗ್ಬೇಡ, ಅವ್ರು ಕರೆದ್ರದಂತ. ಆಯ್ತು ತಗೋರಿ ಬರ್ತೇನೆ ತಗೋರಿ ಅಂತ ಹಿಂಗೆ ಹೇಳ್ಬೇಕಟ್ಟ. ಆಮೇಲೆ ನಮ್ಮ ಬಗ್ಗೆ ಅದು ಏನಾರ ಚಾಡ ಚುಚ್ಚೋದು ಪಚ್ಚೋದು ಮಾಡಿದಿ ಯಾವಾಗ ಐತಿ ನಿನಗೆ? ಇಲ್ರಿ ಅತ್ತಿ, ನಾ ಹೊರಗೆ ಬರಲ್ರಿ. ನಮ್ಮ ನಾದ್ನಿ ಮದುವೆ ಆಕತ್ತಂದ್ರೆ ನಾನು ಯಾಕೆ ಹಂಗೆ ಹೇಳ್ರಿ, ನಾ ಏನು ಹೇಳಲ್ಲ ತಗೋರಿ. ಹ್ಞೂ ಹ್ಞೂ ನಾನು ಯಾಕೆ ಹೇಳಿ, ನನಗೆ ಅಂತ ಬುದ್ಧಿ ಅದು ಇದ್ದಿದ್ರೆ ಓಣ್ಯಾಗಿನ ಮಂದಿ ಮುಂದೆಲ್ಲ ಹೇಳ್ಕೊಂಡ್ ಬರ್ತಿದ್ನಿ. ಹಾಂ, ಇವ್ರಿಗೆ ಏನು ತೀರ್ತದ ಅದನ್ನ ಹೇಳಿ ಅಡ್ಗೆ ಮಾಡ್ಸಕ್ಕೆ ನನ್ನೊಂದು ಯಂತ್ರ ಮಿಷನ್ ಮಾಡ್ಯಾರ. ಉಫ್ ಉಫ್ ಉಫ್, ಒಟ್ಟ ಉರಿ ಹತ್ವತ್ ನೋಡು. ಉಫ್ ಉಫ್, ಹಸಿ ಕಟ್ಟಿಗೆ ಅದಾವು, ನಾಳೆ ನಾನಾ ಕಟ್ಟಿಗೆ ತೊಗೊಂಬಂದ್ಬಿಡ್ತಾನಂತ. ಇವತ್ತಾಕಿನ್ ಬಂದು ನೋಡಿ ಹೋಗ್ಲಿ, ನಾಳೆ ಕಟ್ಟಿಗೆ ತರಕ್ ಹೋಗ್ತೇನೆ. ಉಫ್ ಉಫ್, ಚಂಗ್ಲಿ ಊರ್ ಚಂಗ್ಲಿ ಹೆಂಗೆ ಕುಂತ ನೋಡು, ಅನ್ನ ಒಂದು ಕುದಿಸ್ಕೊಂತ ಕೊತ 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 ಕೊತ. ಮನ್ಯಾಗ ಕೆಲಸ ಹಚ್ಚಾರ ಯಾರಿಲ್ಲಿಕ್ಕಿಗೆ ಚಂಗ್ಲಿಗೆ ಕುಂತಾಳ ಮಾಡ್ತಾನೆ ರೀಕಿ ಚಂಗ್ಲಿನ ನೋಡು. ಹಿತ್ಲಾಗಿಂದ ಇಲ್ಲೇ ದಾಟಿ ಹೊಂಟೇನಿ, ಕಬರಿಲ್ದ ಕುಂತಾಳಿಕಿ. ಏ ಶಾರಿ ಶಾರಿ, ಏನ್ರಿ? ಏನ ಮನಸ್ನ್ಯಾಗ ಏನ ಹುಗ್ಗದ್ ಹುಗ್ಗಿ ಉಣ್ಣಾಕತ್ತೇನ ನನಗೆ? ನನಗಿಂತ ವಯಸ್ಸಿನಾಗ ಸಣ್ಣಾಕಿದಾಳು ನೋಡಿರ ನನಗೆ ಶಾರಿ ಅನ್ನಕತ್ತಾಳು, ಈಕಿಗೆ ಎಟ್ಟಿದ್ದಿತ್ತು ಕಲ್ಲಿದು ಅಂತ ಏನಾರ ಬೈಯಾಕತ್ತೇನ ಮತ್ತೆ ಮನಸ್ನ್ಯಾಗ? ಹಾಂ, ನಾನು ನಿನಗೆ ಮರ್ಯಾದಿಂದ ನನಗೆ ರೀ ಹಚ್ಚಿ ಮಾತಾಡೋದಲ್ಲ, ಅದಕ್ಕೇನ್ರ ಹೊಟ್ಯಾಗ ಖಾರ ಕಲಿಸ್ದಂಗ ಆಗತ್ತೋ? ಇಲ್ರಿ ಇಲ್ರಿ, ನನಗೇನು ಅನ್ಸಾತಿಲ್ರಿ, ನಾನೇನು ಹಂಗೆ ತಿಳ್ಕೊಂಡು ಇಲ್ರಿ, ನನ್ನ ಮನಸ್ಸಿನಾಗ ಹಂಗೆ ಕೆಟ್ಟ ಭಾವನೆ ಅನ್ನೋದು ಇಲ್ಲ ಇಲ್ರಿ. ಹ್ಞೂ ಇಲ್ದ್ರ ನಾಯಿಗತ್ತೆ ಚಪಾತಿ ಮಾಡು. ಏನು ಹೇಳ ನಮ್ಮವ್ವ ಪಲ್ಯ ಮಾಡಕ್ಕ? ಎಣ್ಗಾಯಿ ಪಲ್ಯ, ಶಾವಿಗೆ ಪಾಯಸ, ಅನ್ನ ಸಾರ ಹೇಳಿದ್ರಿ. ಅಷ್ಟು ಹೇಳ್ಬಿಟ್ರೆ ಮುಗಿತನ? ಎಣ್ಗಾಯಿ ಪಲ್ಯ ಎದ್ರಾಗ ಹಚ್ಕೊಂಡ್ ತಿನ್ನೋದಂತವನ ಇನ್ನು ಎಕ್ಕುದಂತ. ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡು. ಅದು ಹೆಂಗಿರ್ಬೇಕಂದೆ, ಹೋಳಿಗೆ ಉಬ್ಬಿದಂಗೆ ಉಬ್ಬಿರ್ಬೇಕು ನೋಡಿ ಚಪಾತಿ, ಆ ಟೈಪ್ ಮಾಡಿ ಇಡ್ಬೇಕ. ಏನ ಐದು ನಿಮಿಷನೇ ಬರ್ತಾನ. ಅನ್ನ ಏನು ನೋಡಿ ಕೊತ್ತ ಕೊತ್ತ ಕುದಿಯಾಕತ್ತೈತಿ. ಚಮಚ ಮಿಂಚ ಸುಟ್ಟು ಗಿಟ್ಟಿ ಅದನ್ನ ನಿಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ ಏನ? ಈ ಬೊಗಣಿ ನಾವ ಇರ್ಲಿ ಅಂತ ತಂದವು ಚಂದನ್ನು, ನೀ ಅವ್ನು ತಗೊಂಡ ಎಲ್ಲ ಸುಟ್ಟು ಸುಡ್ಬುದಿ ಮಾಡಿ ಇಡ್ಬೇಡ. ನಾಳೆ ಯಾರ ಮಂದಿ ಮಕ್ಕಳ ಬಂದಾಗೆಲ್ಲ ಬೇಕವು ಏನ? ಅದನ್ನ ಬಿಟ್ಟ ಇಂಥದೆಲ್ಲ ಮಾಡ್ಕೊಂತ ಕುಂದ್ರಬೇಡ. ಬಡ್ ಬಡ್ ಬಿಸಿ ಬಿಸಿ ಚಪಾತಿ, ಎಣಗಾಯಿ ಪಲ್ಯ, ಶಾವಿಗೆ ಪಾಯಸ ಐದು ನಿಮಿಷನೇ ಮಾಡ್ಬೇಕು ನೋಡು. ಒಳ್ಳೆ ಹೋಗಿ ಹಿಂಗೆ ಬರ್ಬಾರ್ದ ಆಗಿರ್ಬೇಕು. ಇಲ್ಲಂದಿ ಅದ ಏನು ಉರಿಯಾಕತ್ಲ ಕಟ್ಟಿಗೆ ಅದು ತಗೊಂಡು ನೀನು ಬಾಯಾಗಿಡ್ತಾ ನೋಡು.
ಐದು ನಿಮಿಷನ ಮಾಡಾಕ ಇದು ಒಲಿ ಉರಿವಾತ್ರಿ, ಹಸಿ ಕಟ್ಟಿಗೆ ಐತಿ. ನಾ ಹೋಗಿ ಕಟ್ಟಿಗೆ ತಗೊಂಬರ್ತೇನ್ರಿ ಮೊದಲ. ಅದಕ್ಕೆ ಒಂದು ಅರ್ಧ ತಾಸು ಟೈಮ್ ಕೊಡ್ರಲ್ಲ, ಮಾಡ್ತೇನೆ. ಶಾವ್ಗೆ ಪಾಯಸ, ಎಣ್ಗಾಯಿ ಪಲ್ಯ ಎಲ್ಲ ಮಾಡ್ಕೊಂಡ್ರಿ. ಒಳಕಲ್ಯಾಗ ಹರ್ಕೋಬೇಕ್ರಿ. ಕೊಬ್ಬರಿ ಅದು ಎಲ್ಲ, ಶೇಂಗಾ ಪುಡಿ ಅದು ಎಲ್ಲ ಒಳಕಲ್ಯಾಗ ಹರ್ಕೋಬೇಕ್ರಿ. ಹಂಗಾಗಿ ಒಂದಿಟ್ಟು ಲೇಟ್ ಆಕತ್ರಿ. ಅರ್ಧ ತಾಸು ಟೈಮ್ ಕೊಡ್ರಿ, ಮಾಡ್ತೇನ್ರಿ. ಹ್ಞೂ, ಅರ್ಧ ತಾಸು ಟೈಮ್ ನೋಡು, ಬಡ ಬಡ ಮಾಡಿಡ್ಬೇಕು. ಹ್ಞೂ ರೀ. ಅಲ್ಲ, ಮೊದಲ ಶಾಂತವನ ಮದುವೆ ಆಗೋಕ್ಕಿಂತ ಪೈಲ ಈಕಿದ ಮದುವೆ ಆಗ್ಬೇಕಿತ್ತು. ಊರಾಗಿನ ಗಂಡಸರೆಲ್ಲ ನೋಡ್ತಕೊಂತ ಹೊಕ್ಕಾಳ, ಮನಿ ಮಾನ ಮರ್ಯಾದೆ ತೆಗಿಯತ್ತಾಳ. ಅದು ನಮ್ಮ ಅತ್ತಿಗೆ ಗೊತ್ತಾಗೋತು. ನೋಡಿರಿಲ್ಲ, ವೈನಿಗೆ ಕಿಮ್ಮತ್ತಿಲ್ದಂಗೆ ಮಾತಾಡ್ತಾರ. ಏನು ಹೇಳೋದು? ಹ್ಞೂ, ಅರ್ಧ ತಾಸ್ನಾಗ ಆಕತ್ತಂತಾರ. ಇವ್ರು ಮಾಡ್ತಾರ ನಂಗೆ ಅರ್ಧ ತಾಸ್ನಾಗ. ಇದ ನಾ ಹೊಳಿತೀರಿ ನಿತ್ಯ ಅಂದ್ರೆ ಗಂಡ ನಾದ್ನಿ ಅತ್ತಿ ಎಲ್ಲ ಕೂಡ ಬಡಿತಾರ. ಹ್ಞೂ, ಏನು ಮಾಡೋದು? ಮೊದಲು ಹೋಗಿ ಒಣ ಕಟ್ಟಿಗೆ ತರ್ಬೇಕು, ನಾಳೆ ತರ್ತಾನೆ ರೀ. ಅವರು ನೋಡಾಕ್ ಬರ್ತಾರಂತ, ಅದಕ್ಕೆ ಚಾಪಿ ಹಾಸ್ಲೇನ್ರಿ ಇಲ್ಲಿ?
ಹ್ಞೂ ಹಾಸ. ಆಕೇನು ಮಾಡಕತ್ತಾಳ ನೀ ಹಾಸುದಾರ? ಅಲ್ಲ, ಇಲ್ಲೆಲ್ಲ ಧೂಳಾಗೈತ್ಲ, ಧೂಳ ಹೊಡ್ಕೊ ಅನ್ಬೇಕಲ್ಲ.
ಇಲ್ರಿ, ಖರೆ ಹೇಳ್ಬೇಕಂದ್ರ ನಿನ್ ರಾತ್ರಿ ಎಲ್ಲ ಆಕಿನ ಮಲಗ ಕೊಟ್ಟಿಲ್ಲ ನಾವು. ನಾನು ಮನೆ ಎಲ್ಲ ಒರೆಸಿ, ಕಂಬಗಳು ನೋಡ್ರಿ ಎಲ್ಲ ಒರೆಸ್ಯಾಳ ಪಾಪ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಆದ್ರೂ ಒಂದು ಸ್ವಲ್ಪ ಜೀವ ಮರಗ್ತತಿ, ಏನು ಮಾಡೋದು? ಎಲ್ಲ ಸಾರ್ಸಾಕಚ್ಚೇನಿ, ಅಡ್ಗೆ ಮನೆ ಎಲ್ಲ ಧೂಳ ಹೊಡೆದಾಳೆ, ಎಲ್ಲ ಮಾಡ್ಯಾಳ್ರಿ. ಮತ್ತೆ ಈಗ ಅಡ್ಗೆ ಮಾಡಕ್ಕೆ ಹಚ್ಚೇನ್ರಿ ಅವ್ರು ಬರ್ತಾರಂತೇಳಿ. ಮತ್ತು ನಾ ಇದನ್ನ ಮಾಡಕ್ಕೆ ಕುಂಚಿ ಕುಂಚಿನಂದ್ರೆ ಅದು ಹಂಗೆ ಕುಂಡಿರ್ತೈತಿ. ಅವ್ರು ಬಂದಾಗ ಹೋಗಿ ಎಬ್ಬಿಸ್ಕೊಂಡು ನಿಂದಿರ್ತಾ ಮನ್ಯಾಗ ಹಸಿ ಕಟ್ಟಿಗೆ ಅದಾವ ಮೊದ್ಲವು ಇರುವಾತ ಮಾಡತ್ತಾಳ. ನಾವು ಚಾಪೆ ಅಷ್ಟು ಹಾಸೋದಲ್ರಿ, ನಾವೇನೇನು ದೊಡ್ಡ ಕೆಲಸ ಅಲ್ಲ, ತಂದು ಕೊಡ್ತಾನೋ ಹಾಸುನ್ರಿ.
ಅಲ್ಲ, ನಿಂದು ಎಷ್ಟು ತಿಂಡಿ ಆಕಿರಕ್ಕಾಗಲಿ, ನಾವ್ಯಾಕೆ ಹಾಸುನು? ಕರಿ ಆಕಿನ, ಬಂದು ಹಾಸ್ತಾಳ ಇಲ್ಲಿ.
ಇರುವಾತ್ ಬಿಡ್ರಿ, ನೀವು ಒಂದು ದೊಡ್ಡ ತಲೆ ತಿನ್ನೋರು. ಆಕಿ ಈಕಿ ಕಲಾವತಿ ಆಕಿನ ಶಾಂತಕ್ಕನ್ನ ರೆಡಿ ಮಾಡತ್ತಾಳ. ನಾ ಚಾಪೆ ಹಾಸ್ತನ್ ತೋರಿ, ನೀವು ಕುಂಡ್ರಿ. ಬಂದ್ರಂದ್ರೆ ಮಾತಾಡ್ಸಂತ್ರೆ. ನೀರಿಟ್ಟು ಬಂದ ಅಲ್ಲಿ ಬಾಗಲ್ದಾಗ ಕಾಲ ತಕೊಂಡು ಒಳಗೆ ಬರ್ತಾರ.
ಆ ತಗೋ, ನಿಂದು ಭಾಳ ತಿಂಡಿ ಐತಿ, ಮಾಡು. ಅಲ್ಲಿ ಆಕಿ ನವನಿಕೆ ಬುದ್ಧಿ ಬೇಡ ಆಕಿಗೆ. ಅಲ್ಲ, ಯಾಕೆ ಹಚ್ಚೋದು ಬಿಟ್ಟು ಎಲ್ಲ ತಾ ಮಾಡ್ತಾನಂತಾಳ. ಹ್ಞೂ, ಈಕಿದು ಭಾಳ ಐತಿ ತಗೋ.
ಹ್ಞೂ, ಚಾಪೆ ಹಾಸಾತು, ಇನ್ನು ಅವ್ರು ಬಂದ್ರೆ ಅಷ್ಟೆ. ನಮಸ್ಕಾರ ರೀ, ಬರ್ರಿ ಬರ್ರಿ, ಒಳಗೆ ಕುಂಡ್ರಿ ಬರ್ರಿ. ಹಾಂ ರೀ, ಬಂದ್ರಿ. ಇನ್ನು ಇದೇನಿದು ಪಡಪಸಿ ಅನ್ನ ನೋಡಕ್ ಬರ್ಬೇಕಾದ್ರೆ ಹೆಣ್ಣ ಕರಿದ ಉಟ್ಕೊಂಡ್ ಬಂದೈತಿ. ಇದಕ್ಕೇನು ಬುದ್ಧಿ ಅಕಾದ ಐತೋ ಇಲ್ಲೋ?
ಅನ್ನಾರ ಬರ್ರಿ, ಇಲ್ಲಿ ಕುರ್ಚಿ ಮೇಲೆ ಕುಂಡ್ರಿ ಬರ್ರಿ. ಹಾಂ ರೀ, ಬಂದು ರೀ. ಬಾಪ ತಮ್ಮ, ಕುಂಡ್ರಿ ಬಾ. ಹ್ಞೂ ರೀ.
ಮತ್ರಿ ಅಕ್ಕಾರ, ನೀವು ಹುಡುಗಗೆ ಏನು ಆಗ್ಬೇಕಂತ ಗೊತ್ತಾಗ್ಲಿಲ್ರಿ. ಇವ್ರ ಅಂದ್ರೆ ಹುಡುಗ್ರಿ? ಹ್ಞೂ ರೀ, ಇವ ರೀ ನಮ್ಮ ಅಳಿಯಾರಿ ಇವ. ಅಳಿಯ ಅನ್ರಿ? ನಾನು ಅವ್ರ ವರ್ ಮಾಡೀನ್ರಿ ನಿಮ್ಮನ್ನ. ಇಲ್ಲ ಇಲ್ರಿ, ನಾನು ಸ್ವಾದ್ರತ್ರಿ. ಯಾಕಂದ್ರ ನಾ ಹುಡುಗಗ ಸ್ವಾದ್ರತ್ತಿದನ್ರಿ. ಅವ ನಮ್ಮ ಮನೆಯವ್ರವ್ರು ಸ್ವಾದ್ರ ಮಾವ ಅದಾರ್ರಿ. ಹುಡುಗಗ ಅಪ್ಪ ಅವ ಯಾರಿಲ್ರಿ, ತೀರ್ಕೊಂಡಾರ್ರಿ. ದೊಡ್ಡ ಮನ್ತನ ಐತ್ರಿ. ಅದಕ್ಕಾಗಿ ನಾ ಹುಡುಗನ ನಮ್ಮ ಕೈಯಾಗ ಒಪ್ಪಿಸಿ ಅವರು ತೀರ್ಕೊಂಡ್ರಿ. ಹಿಂಗಾಗಿ ಹುಡುಗನ ಮನಿನ ನಾವ ನೋಡ್ಕೊಂತ ಹೊಂಟವ್ರಿ. ನಾನು ಸ್ವಾದ್ರತ್ತಿ, ಅವ್ನು ಸ್ವಾದ್ರ ಮಾವ್ರಿ, ಇವ್ ನನಗೆ ಅಳ್ಯಾರಿ. ಅದಕ್ಕೆ ನಮಗೆ ಏನಾರ ಒಂದು ಹೆಣ್ಣು ಮಗಳದ್ದು ಇದ್ದಿರ್ ಕೊಟ್ಟು ಬಿಡ್ತೀನಿ ರೀ. ನಮಗೂ ಮಕ್ಳ ಮರಿ ಆಗ್ಲಿಲ್ಲ ನೋಡ್ರಿ. ಹಂಗಾಗಿ ಇವ್ರನ್ನ ನೋಡ್ಕೊಂತ ಹೊಂಟು ನಾವು, ಇವ ನನ್ನ ಮಗ ಅಂತಿ. ಓ ಹೌದನ್ರಿ, ಚಲೋ ಆತು ಬಿಡ್ರತ್ತ. ಹಂಗಾರೆ ಹುಡುಗಗ ಅಪ್ಪ ಅವ್ವ ಯಾರಿಲ್ರಿ? ಇಲ್ಲ ಇಲ್ರಿ, ಯಾರಿಲ್ರಿ. ಇವರು ಬರ್ತಾನಂದಿರ್ರಿ, ಇನ್ನೂ ಬಂದಿಲ್ಲ. ನೋಡು ನಿಂದ್ರಿ, ಚಂಪ ಬರ್ತಾನಂದಿರು. ಹ್ಞೂ ರೀ, ಚಂಪವನ್ನ ಕರ್ಕೊಂಬಂದೇಳ್ರಿ.
ಫೋನ್ ಹಚ್ಚಿದಾಳ್ರಿ, ಬರ್ತಾನಂದಾಳ್ರಿ. ನಿಮಗೆ ಮತ್ತೆ ಅಡ್ರೆಸ್ ಹೆಂಗೆ ಗೊತ್ತಾತ್ರಿ? ಇಲ್ರಿ, ಚಂಪು ಇಲ್ಲಿ ತನ ಬಂದ ಬಿಟ್ಲ್ರಿ. ಅದೇನೋ ಹಳೆಯ ಊರಿಗೆ ಹೊಂಟಾನಂತ, ಅದಕ್ಕೆ ಬಿಟ್ಟು ಬರ್ತಾನಂತ ಹೊಂಡ್ ಹೋದಳ್ರಿ. ಬನ್ನಿವ ಬನ್ನಿ, ಹಳೆಯ ಬಂದಿದ್ದ ಊರಿಗೆ ಹೊಂಟಿದ್ವ. ಮತ್ತೆ ಇನ್ನು ಹೆಂಗೆ ಇವರು ಹಿಂದೆ ಬರತ್ತಾರ, ಅವರು ಹಿಂದೆ ಬಂದಿರು. ಮತ್ತು ಅದಕ್ಕೆ ಇವ್ರ ಮನೆ ದಾರಿ ತೋರಿಸಿ ಅವ್ರ ಊರಿಗೆ ಹೋದ್ರೆ ಅದಕ್ಕೆ ಬನ್ನಿ ನೋಡ್ದ. ಈಗ ಹುಡುಗ ಏನು ಮಾಡ್ಕೊಂಡದನ್ರಿ? ಹುಡುಗ್ರಿ ಮನ್ಯಾಗ ಹತ್ತು ಎಕರೆ ಹೊಲ ಐತ್ರಿ, ಒಂದು ಕಮ್ತದ ಮನೆ ಐತಿ, ಮತ್ತು ಮನ್ಯಾಗ ದನಕರೊಳಗೆ ಅದಾವ್ರಿ. ಸಾಲಿ ಕಲ್ತಾನ್ರ ಒಂದು ಎಂಟನೇ ಕಲ್ತಾನ್ರ ಸಾಲಿ. ಹಂಗಾಗಿ ಮತ್ತು ಹೊರಗೆ ಹೋದ್ರ ದುಡ್ಯಾಕ ಮಾಡಕ್ಕೆ ಹೋದ್ರ ಎಲ್ಲ ನಿಗ್ರ ನೋಡ್ರಿ. ಹಂಗಾಗಿ ಕೆಲಸ ನಾವು ಮನ್ಯಾಗರ ಮಾಡ್ಕೊಂತಿರ್ವಲ್ಲ ಅಂತೇಳಿ ನಮ್ಮ ಮನ್ಯಾನವರು ಅವರು ಕೂಡಿ ಹೊಲದ ಮನಿದು ನೋಡ್ಕೊಂತ ಹೊಂಟಾರ್ರಿ. ಏನು ಲಾಭಾಂಶ ರಗಡ್ ಬರ್ತೈತೆ ಬಿಡ್ರಿ, ತಿಂಗಳಿಗೆ ಏನಿಲ್ಲ ಅಂದ್ರು ಒಂದು ಲಕ್ಷ ರೂಪಾಯಿ ಬರ್ತೈತ್ರಿ ಮನಿದು.
ಹಾಂ, ಮತ್ರಿಪ್ಪ ಹೆಂಗ್ರಿ ಹುಡುಗ? ಏನು ಮತ್ತೇನ ಕುಡಿಯೋದು ಪಡಿಯೋದು ಏನರ ಚಟಾಪಟ ಏನಾರ ಐತನ ರೀ?
ಏ ಇಲ್ರಿಪ್ಪ ಇಲ್ಲ, ನಮ್ಮ ಹುಡುಗ ಒಂದು ಅಡ್ಕೆ ಹುಳು ಬಾಯಾಗ ಹಾಕಲ್ರಿಪ್ಪ, ಅಂಥದ್ದು ಏನು ಚಟಾಪಟ ಏನಿಲ್ಲ ರೀ. ಬೇಕಾದ್ರೆ ಹುಡುಗನ ಕೇಳ್ರಿ, ನೀವು ಮಾತಾಡ್ಸ್ರಿ.
ಏನಪ್ಪ ನಿನ್ನ ಹೆಸರ?
ಅದು ನನ್ನ ಹೆಸರು ಮಹೇಶ್ ರೀ. ಇವರು ನಮ್ಮ ಮಾವಾರ್ ರೀ. ಅವ್ರ ಹೆಸರು ನಮ್ಮ ಮಾವಾರ ಹೆಸರು ರೀ ಚೆನ್ನಪ್ಪ ರೀ. ನಮ್ಮ ಅತ್ತೆ ಹೆಸರು ಜಲ್ಜವ್ ರೀ. ಹ್ಞೂ ನಾನು ಮಹೇಶ್ ರೀ. ನಮ್ಮಪ್ಪ ನಮ್ಮ ಅವ್ವ ತೀರ್ಕೊಂಡಾರ ರೀ. ಮತ್ತು ಇನ್ನು ಅವ್ರ ಹೆಸರು ಯಾಕೆ ಬೇಕು ಹೇಳ್ರಿ. ಅದಕ್ಕೆ ಇವರೇ ನನ್ನ ತಂದೆ ತಾಯಿ ಇದ್ದಂಗೆ, ಇವರೇ ನನ್ನ ಜೋಪಾನ ಮಾಡ್ಯಾರ ಸಣ್ಣವ್ರು ಇದ್ದಾಗಿಂದ. ನಮ್ಮಪ್ಪ ನಮ್ಮವ್ವಾಗ ಗಾಡಿ ಬರುವಾಗ ಚಕಡ್ಯಾಗ ರೀ, ಹ್ಞೂ ಒಂದು ಮಾಲ್ಗಾಡಿ ಬರ್ತಾರಲ್ಲ ಅವು ಈ ಮೊದ್ಲಿನ ನಾಲ್ಕು ಚಕ್ರ ಗಾಡಿ ರೀ. ಹ್ಞೂ ಅವು ಚಕಡ್ಯಾಗ ಬರುವಾಗ ಅಲ್ಲಿಂದ ಗುದ್ದಿ ಚಕ್ಲಿ ಬಂಡು ಉಳಿ ರೀ, ಇಬ್ಬರು ಅಲ್ಲೇ ಇದ್ರಾಗನ ಜಗದ ಮೇಲೆ ಕಲಾಸಾಗ್ಯಾರ ರೀ. ಹಿಂಗಾಗಿ ನಾನು ಏನೋ ಸಣ್ಣ ಕೂಸಿದ್ನೆ ಅಂತ ಜೋಳಿಗೆ ಹಾಕಿದ್ರಂತ ಉಳ್ಕೊಂಡೇನಿ ರೀ ನಾನು. ಇಲ್ಲ ಅಂದಿದ್ರೆ ನಾನು ಹೊಕ್ಕೇನಿ ರೀ. ಹಿಂಗಾಗಿ ಹೆಂಗೋ ಆಗೈತೆ ಜೀವನ. ನಮ್ಮ ಅತ್ತೆ ನಮ್ಮ ಮಾವ ನೋಡ್ಕೊಂತ ಹೊಂಟಾರ ನೋಡ್ರಿಪ್ಪ. ನಾನು ಮದುವೆ ಆದ್ರೂ ನಮ್ಮ ಅತ್ತೆ ನಮ್ಮ ಮಾವ ನೋಡ್ಕೊಂತ ನಾವು ಎಲ್ಲ ಚಂದ ಇರ್ಬೇಕನ್ನೋ ನನ್ನ ಆಸೆ ರೀ. ಮತ್ತು ಈಗ ಹೇಳ್ಬಿಡತನ್ರಿ ನಾ.
ಹೌದು ಬಿಡಪ್ಪ, ನೀ ಹೇಳೋದು ಕರೆನ ಐತಿ. ಮದ್ವೆ ಆದ್ಮೇಲೆ ಅಪ್ಪ ಅವನ್ ಬಿಟ್ರೆ ಹೆಂಗೆ? ಈಗ ನಮ್ಮ ಮಗನ ನಮ್ಮನ್ನು ಬಿಟ್ಟು ಹೋದ್ರೆ ನಮ್ಮ ಜೀವನ ನಡಿತೈತನ? ಅಪ್ಪ ಅವನ್ ನೋಡ್ಕೊಂಡು ಚಂದಂಗೆ ಇರೋದು ಅದ ಕರೆ.
ಪಾರವ ಹುಡುಗಿನ ಕಳಿಸ್ಬಿಡ್ರಿ. ಹಾ ಯಾವ ಕಲಾವತಿ, ನಿಮ್ಮ ಅಕ್ಕನ ಕರ್ಕೊಂಬ ಶಾಂತಣ್ಣ. ಹಾ ಬೇ, ಕರ್ಕೊಂಬನ್ನಿ. ಯವ್ವ ಪಾರವ್ ನಮ್ಮ ಮಗಳು ಶಾಂತವ ಏನು ಚಂದ ಕಾಣಕತ್ತಾಳ ಯವ್ವ. ಹಾ ದಂತದ ಗೊಂಬೆ ಕಣ್ಣಂಗೆ ಕಾಣತ್ತಾಳ, ಸೀರೆ ಉಟ್ಕೊಳ್ಳೋಣ.
ಅತ್ತಿ, ನನಗೆ ಹುಡುಗಿ ಭಾಳ ಮನ್ಸಿಗೆ ಬಂದ್ಲು. ನೋಡ್ಕೊಡ್ದನ ಮನ್ಸಿಗೆ ಬಂದು ಅಂತದ್ ಗೊಂಬಿದ್ದಂಗೆ ಅದಾಳ ಅತ್ತಿ ಹುಡುಗಿ.
ಸುಮ್ಮನಿಲ್ಲ, ನಮ್ಮ ಗುಟ್ಟು ನಾವು ಬಿಟ್ಟು ಕೊಡಬಾರ್ದಂಗ, ಹೇಳಬಾರ್ದಂಗ ಮನ್ಸಿಗೆ ಬಂದತ್ತಂತ ಹೇಳಿ ಅವ್ರಿಗೆ ಬಹಳ ದಿಮಾಕ್ ಹೆಚ್ಚಾಕತಿ. ಮಾತಾಡೋಣ ಗಪ್ಪಟ.
ಹ್ಞೂ ಬೇಷ್ ಅದಾಳ ಬಿಡು ಹುಡುಗಿ, ಮಸ್ತ್ ಅದಾಳ.
ಅಯ್ಯೋ ನನ್ನ ಮಗಳ ದಂತದ ಗೊಂಬೆ ಕಂಡಂಗೆ ಕಾಣತ್ತಿಲ್ಲ ಯವ್ವ. ಈ ಸೀರೆಯಾಗ ಎಷ್ಟು ಚಂದ ಕಾಣಕತ್ತಿ ಸೀರೆ, ಭಾರಿ ಚಂದ ಕಾಣತಿ ಬಿಡವ ನನ್ನ ಮಗಳ. ನಂದ ದೃಷ್ಟಿ ಬೀಳ್ತದ ನೋಡಿ ನಿನಗೆ. ಹ್ಮ್ ಏನ್ ತಂಗಿ ಹೆಸರು? ನನ್ನ ಹೆಸರು ರೀ ಶಾಂತ ರೀ. ಎಲ್ಲರೂ ಶಾಂತಕ್ಕಂತ ಕರೀತಾರ್ರಿ, ನನ್ನ ಹೆಸರು ಶಾಂತ ಐತ್ರಿ. ಎಷ್ಟು ಓದಿ ತಂಗಿ ಸಾಲಿ? ನಂದ್ರಿ ಎಂಟನೇತಿ ಆಗೈತ್ರಿ ಸಾಲಿ ರೀ. ಹ್ಮ್ ಇಬ್ಬರದು ಅಷ್ಟೇ ಆಗೈತೆ ಬಿಡು. ಏನು ಹಾಡ್ ಗೀಡ್ ಹಾಡ್ತೇನ ಮತ್ತೆ? ಹಾಡು ಹಾಡಕ್ ಬರಲ್ರಿ, ಅಡ್ಗೆ ಅದು ಎಲ್ಲ ಮಾಡ್ತೇನ್ರಿ. ನಾ ಹಾಡ್ ಪಾಡ್ ಕಲ್ತಿಲ್ರಿ. ಈ ಹಳ್ಳ್ಯಾಗ ಎಲ್ಲಿ ಹಾಡೋದು ಹಾಡ್ತಾರ್ರಿ, ಅದೇನು ಗೊತ್ತಿಲ್ರಿ ನನಗೆ. ಅಡ್ಗೆ ಎಲ್ಲ ಮಾಡ್ತೇನ್ರಿ, ರೊಟ್ಟಿಯಿಂದ ಹಿಡ್ಕೊಂಡು ಎಲ್ಲ ಹಬ್ಬದ ಅಡ್ಗೆನೂ ಮಾಡ್ತೇನ್ರಿ. ಹ್ಞೂ ಚಲೋ ಆತು ಬಿಡವ. ನನಗೂ ವಯಸ್ಸಾಯ್ತು ಎಲ್ಲ, ನಮ್ಮ ಮನ್ಯಾಗನು ಚಲೋ ತಮಗೆ ಅಡುಗೆ ಮಾಡೋ ಹುಡುಗಿ ಬೇಕಾಗಿತ್ತು ನೋಡ್ರಿ, ಎಲ್ಲ ಲಕ್ಷಣಗಳು ಕಾಣಕತ್ತ ತಗೋ. ಹ್ಞೂ ಮತ್ತು ಏನಂತೀರಿ ನೀವು?
ನಮ್ಮ ಹುಡುಗ ಹೆಂಗೆ ಅನಿಸಿದ್ವ ನಿಂಗೆ ತಂಗಿ? ಮತ್ತು ಅದನ್ನು ಕೇಳೋಣ ನಾವು, ಯಾಕಂದ್ರೆ ಹುಡುಗನಟ್ಟ ಕೇಳೋದು ಚಲೋ ಅಲ್ಲ ನೋಡು. ಇಬ್ಬರು ಒಪ್ಕೊಂಡು ಜೀವನ ಮಾಡೋದು ಚಂದ. ನಮ್ಮ ಹುಡುಗ ನಿಂಗೆ ಹೆಂಗೆ ಅನ್ಸಿದ ಅಂತ ಹೇಳ್ಬೇಕು.
ನಮ್ಮ ಅವ್ವ ಅಪ್ಪ ಹೆಂಗಂತಾರ್ರಿ ಹಂಗ್ರಿ, ಅವ್ರು ಇಷ್ಟಪಟ್ರೆ ಆತ್ರಿ, ನಾನು ಇಷ್ಟಪಡೋದೇನಿಲ್ರಿ. ನನಗೆ ನನ್ನ ತಂದೆ ತಾಯಿ ತೋರಿಸಿದ ಹುಡುಗನ ಮದುವೆ ಆಗಂದ್ರೆ ಕಣ್ಣು ಮುಚ್ಕೊಂಡು ಮದುವೆ ಆಕೇನ್ರಿ. ನನಗೆ ಅವ್ರು ಯಾರು ತೋರಿಸಿ ಮದುವೆ ಆಗಂತಾರಲ್ರಿ ಅವರೇ ಇಷ್ಟ ರೀ.
ಒಳ್ಳೆ ಸಂಸ್ಕಾರನ ಐತಿ ಹುಡುಗಿಗೆ. ಹ್ಞೂ, ತಂದೆ ತಾಯಿ ಮಾತು ಕೇಳ್ತಾಳ ಅಂದ್ರೆ ಒಳ್ಳೆ ನಡತಿ ಗುಣ ಎಲ್ಲ ಐತೆ ತಗೋ. ನಮ್ಮ ಮನೆಗೆ ನಮ್ಮ ಮನೆತನದ ಕೈ ಹುಡುಗಿ ತಕ್ಕ ಮಾಡಿಸಿ ಜೋಡಿ ಐತಿ ನೋಡು.
ಅವ್ವ ನೀವು ಒಳಗೆ ಹೋಗಂಗಾರ. ಹಾಂ ರೀ.
ಅಯ್ಯೋ ಅತ್ತಿ, ಎಷ್ಟು ಲಘು ಒಳಗೆ ಕಳ್ಸತ್ತಾರ ಹುಡುಗಿನ. ಅತ್ತಿ, ಎಷ್ಟು ಚಂದದಾಳ ಹುಡುಗಿ.
ಹ್ಞೂ ಹೇಳ್ರಿಪ್ಪ, ಹೆಂಗೆ ಅನಿಸಳು ನಮ್ಮ ಹುಡುಗಿ? ಇಷ್ಟ ಆದ್ಲನ್ರಿ ನಿಮ್ಗೆ?
ನಿಮ್ಮ ಇಷ್ಟ ನೋಡ್ರಿಪ್ಪ, ನೀವು ಹೆಂಗಂತಾರೆ ಹಂಗೆ. ನಮ್ಮದೇನಿಲ್ಲ, ಹುಡುಗನ ಕೇಳ್ರಿ, ಹುಡುಗಗೆ ಇಷ್ಟ ಆದ್ರೆ ಮಾತುಕತೆ ಮಾಡಿಬಿಡೋಣ. ನನಗೆ ಒಪ್ಪಿಗೆ ಐತ್ರಿ.
ಹ್ಞೂ ನೋಡ್ರಿ, ನೀವೇ ಏನು ಮಾತುಕತೆ ಮಾತಾಡ್ತಾನೆ ಮಾತಾಡ್ಬಿಡ್ರಿ. ಏನು ನೋಡುವ ಚಂಪವ್ವ, ನೀನೇ ಮಾತಾಡು, ನಡಕಾಗಿದಿ ನೀನೇ ಮಾತಾಡು. ಏನು ಪರವ, ನಾ ಏನು ನಡಕಾಗಿದೆ ನಟ್ಟ ಹುಡುಗಿ ತೋರಿಸೋದು ಹುಡುಗನ್ ತೋರಿಸೋದು ನನ್ನ ಕರ್ತವ್ಯ ಇತ್ತ, ಅದು ತೋರಿಸಿದನವ. ಏನು ನೋಡ್ರಿ, ನಿಮ್ಮ ನಿಮ್ಮ ಮಾತುಕತೆ ನಿಮ್ಗೆ ಹೊಂದಾಣಿಕೆ ಯಾರು ಮಾಡ್ಕೊರಿ. ನಾಳೆ ನನ್ನ ಮೇಲೆ ಗುಬ್ಬಿ ಕುಂಡಿಸ್ಬೇಡ್ರಿ. ಹುಡುಗ ಹಂಗದಾನ, ನೀವು ಹುಡುಗಿ ಹಿಂಗಿದ್ಲು ಮದ್ದ ಹೇಳ್ಬೇಕು ಅಂತ ನನಗೆ ಏನು ಗೊತ್ತಿಲ್ರವ ನಡಕ. ಯಾಕಂದ್ರೆ ಹುಡುಗ ಹುಡುಗಿ ನೋಡಂತ ಹೇಳಿದ್ದ, ಹುಡುಗನ ಬಗ್ಗೆ ಹಿಂದೆ ಮುಂದೆ ನನಗೆ ಗೊತ್ತಿಲ್ಲ. ಹುಡುಗಿ ಮತ್ತು ಹುಡುಗನ ನೋಡಂತ ಹೇಳಿದ್ರಿ ಮನ್ಯಾಗ, ಹುಡುಗಿ ಹಿಂದೆ ಮುಂದೆ ನನಗೆ ಗೊತ್ತಿಲ್ರಿ. ನೀವು ವಿಚಾರಿಸ್ಕೊಡ್ರಿ, ನಾಳೆ ನನ್ನ ತಲೆ ಮೇಲೆ ತಲೆ ಮೇರೆಸ್ಬೇಡ್ರಿ ಅಷ್ಟೆ. ನೋಡ್ರಿ, ನಮ್ಮದು ದೊಡ್ಡ ಕಮ್ತದ ಮನೆ ಐತಿ, ಒಂದು ಹತ್ತು ಎಕರೆ ಹೊಲ, ಒಂದು ಏಳು ಎಂಟು ದನಕರುಗಳು ಎಲ್ಲ ಅದಾವ. ಹುಡುಗಗೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಆಸ್ತಿ ಐತ್ರಿ. ನಿಮ್ಮ ಮಗಳು ಕುಂತ ಮುದುಕಿಯಾಗಿ ಕುಂತುಂಡು ಮೊಮ್ಮಕ್ಳು ಆಗಿದ್ರು ಉಂಡ್ರು ಕರಗದಟ್ಟ ಆಸ್ತಿ ಐತ್ರಿಪ್ಪ. ಮತ್ತು ಎಲ್ಲ ಚಲೋ ಐತ್ರಿ ಮಂತಾನ. ನೋಡ್ರಿ, ಏನು ವಿಚಾರ ಮಾಡ್ರಿ. ನಮ್ಮ ಹುಡುಗಗೆ ಎಪ್ಪತ್ತು ಸಾವಿರ ರೂಪಾಯಿ ವರದಕ್ಷಿಣೆ, ಒಂದು ಐದು ತೊಲಿ ಬಂಗಾರ ಹಾಕ್ಬೇಕ್ರಿ.
ಏನು ರೀ, ಎಪ್ಪತ್ತು ಸಾವಿರ ರೂಪಾಯಿ ಬ ವರದಕ್ಷಿಣೆ ಅಲ್ದ ಐದು ತೊಲಿ ಬಂಗಾರ ರೀ? ಏನು ಮಾತಾಡತ್ತೀರಿ ನೀವು? ಏ ಆಗೋದಿಲ್ಲ ಬಿಡ್ರಪ್ಪ ನಮಗೆ. ಯಾಕಂದ್ರೆ ನಾವು ಬಡ್ರು ರೀ, ಅಷ್ಟೆಲ್ಲ ಕೊಟ್ಟು ಮದ್ವೆ ಮಾಡುವಷ್ಟು ಇದಿಲ್ಲ ರೀ ನಮ್ಗೆ.
ನೋಡ್ರಿ, ವಿಚಾರ ಮಾಡ್ರಿ. ಯಾಕಂದ್ರೆ ನಿಮ್ಮ ಮಗಳ ಜೀವನ ನಾಳೆ ಕುಂತ ತಿಂದ್ರೂ ಆಸ್ತಿ ಕರದಂತ ಆಸ್ತಿ ಐತ್ರಿ. ನಾವೇನ ಹಿಂದಿರೋರು, ನಾಳೆ ನಮ್ಮ ಮನೆಗೆ ಹೋಗಾರು, ಗಂಡ ಹೆಂಡತಿ ಇಬ್ಬರ ಜೀವನ ಮಾಡ್ಕೊಂಡಿರೋರು. ನಾವು ಒಂದಿಟ್ಟು ಹೊಂದಾಣಿಕೆ ಆಗೋರ್ಗು ಒಂದು ಎರಡು ಮೂರು ವರ್ಷ ಇದ್ದ ಒಟ್ಟ. ಆಮೇಲೆ ನಮ್ಮದು ಮನೆ ಐತ್ರಿ, ನಮ್ಮದು ಆಸ್ತಿ ಐತಿ, ನಮಗೇನು ಮಕ್ಕಳ ಮರಿನ ರೀ. ಇವ್ರ ಯಾವಾಗ ಬಂದು ಹೋಗಿ ಮಾಡ್ಕೊಂತ ನೋಡ್ಕೊಂತಿರ್ವಾರಕ, ನಾವು ಮಾತ್ರ ಅಲ್ಲೇನು ಬರೋದಿಲ್ಲರಿಪ್ಪ. ಎರಡು ವರ್ಷ ಆ ಹುಡುಗಿ ಹೊಂದಾಣಿಕೆ ಆಗುತ್ತಾನ ಆಟೋ ಹುಡುಗನ ಜೋಡಿ ಇರ್ತಾವ್ರಿ. ಆಮೇಲೆ ನಮ್ಮ ಮನೆಗೆ ನಾವು ಹೋಗ್ತೀವಿ. ಇರೋರು ಅವರ ಇಬ್ರು ಗಂಡ ಹೆಂಡತಿ ರಾಜ ರಾಣಿಗತೆ ಇರ್ತಾರ. ನೋಡ್ರಿ, ವಿಚಾರ ಮಾಡ್ರಿ. ಮತ್ತೆ ಕೊಡ್ತಾ ಹೋದಿದ್ರೆ ಮಾತಾಡ್ಕೊರಿ, ನಿಮ್ಗೆ ಹೊಂದಾಣಿಕೆ ಯಾರ ನಮ್ಗೆ ಫೋನ್ ಹಚ್ರಿ. ಇದ್ರ ಮ್ಯಾಲೆ ನಾವು ಒಂದು ರೂಪಾಯಿ ಕಡಿಮೆ ಮಾಡೋದಿಲ್ಲ ರೀ. ಅಲ್ರಿ, ಹಿಂಗೆ ಕಡಾಮುಡಿ ಹೇಳಿರಿ ಹಂಗ ಚಂಪವ್ವ, ನೀನೇ ಹೇಳುವ. ಏನು ಹೇಳಿದ್ರಿ? ನೋಡ್ರಿ ಚಿಗೋರ, ನೋಡಿ ಎಷ್ಟು ಕಮ್ಮಿ ಮಾಡ್ಲಾರೆ. ನೋಡ್ರಿಪ್ಪ, ನಮಗೂ ಬೇಡ ನಿಮಗೂ ಬೇಡ, ನಾಲ್ಕು ತೊಲಿ ಬಂಗಾರ, ಎಪ್ಪತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಕೊಟ್ಬಿಡ್ರಿ. ನೋಡಣ್ರಿ, ನಮಗೂ ಯಾಕೋ ಭಾಳ ಅನ್ಸಾತತಿ, ಮನ್ಯಾಗ ಮಾತಾಡ್ಕೋತವ್ರಿ. ಮಾತಾಡ್ಕೊಂಡು ನಿಮ್ಗೆ ಏನು ಅನ್ಬೋದು ಫೋನ್ ಹಚ್ತವ್ರಿ.
ಅತ್ತಿ.
ಏನ್ಲ?
ಅತ್ತಿ, ನನಗೆ ಭಾಳ ಹುಡುಗಿ ಇಷ್ಟ ಆಗ್ಯಾಳ, ಒಂದಿಟ್ಟು ನೋಡಿ ಕಮ್ಮಿ ಮಾಡ್ರಿ.
ನೋಡ್ಲಾ, ಅವ್ರಿಗೆ ಮನಸ್ಸಿಗೆ ಐತೆ ಐತೆ, ಕೊಟ್ಟ ಕೊಡ್ತಾರ. ಫೋನ್ ಮಾಡಿದ್ರೆ ನಾವು ಮಾಡಕ್ ಬರ್ತೈತಿ, ನಡಿ.
ಇಲ್ಲ, ನೀ ಏನರ ಬ್ಯಾಡದು ಅಂದೆ ಅಂದ್ರೆ ಅವರು ಬ್ಯಾಡ ಅಂತ ಬಿಟ್ರೆ ಏನು ಮಾಡೋದು?
ಇಲ್ಲಿ ಸುಮ್ಮನೆ ನಿಂದ ಹುಚ್ಚಿ ನಿಲ್ಬತ್ತನ ಏನು ಅನ್ನತ್ತಾನಲ್ರಿ ಹುಡುಗ್ರಿ. ಏನಿಲ್ರಿಪ್ಪ, ಅವರು ನೋಡು ಒಪ್ಕೊಂಡ್ರ ಇದನ್ನ ಮಾತಾಡ್ಬಿಡು, ಇಲ್ಲೇ ಈಗ ಬಂದೇವಿ ಅಂತ ಅನ್ನತಾನ್ರಿ.
ಇಲ್ರಿ, ನಾವು ಒಂಚೂರು ಮನ್ಯಾಗ ಮಾತಾಡಿಕೊಂಡು, ನಮ್ಮ ಮಗನೂ ಅದಾನ ರೀ, ಅವ್ನು ಬರಲಿ, ಮನ್ಯಾಗ ಮಾತಾಡ್ಕೊಂಡು ಕಾಸ ನಾವು ಆಮೇಲೆ ತಿಳಿಸ್ತೇವೆ ರೀ ನಿಮ್ಗೆ.
ಹ್ಞೂ ಆಯ್ತು ತಗೋರಿ ಹಂಗಾರೆ. ಏನು ಅಂಬುದು ನಮ್ಗೆ ಫೋನ್ ಹಚ್ಬಿಡ್ರಿ. ಆಗೋದಾರ ನಿಮ್ಗೆ ಒಪ್ಪಿಗೆ ಐತಂದ್ರೆ ನಾವು ಹಣ್ಣು ಹಾಕಕ್ಕೆ ಬರ್ತೇವನ್ರಿ.
ಹ್ಞೂ ಹ್ಞೂ ಆಯ್ತು ತಗೋರಿ.
ಊಟ ಮಾಡ್ಕೊಂಡು ಹೋಗಂತ್ರ ಕುಂದ್ರಿ. ಇವತ್ತಿನ ಕತೆ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲೇ ಬೆಲ್ ಇರ್ತೈತ್ರಿ. ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ಅಲ್ಲಿ ಆಲ್ ಅಂತ ಬರ್ತೈತಿ. ಆಲ್ ಮೇಲೆ ನೀವು ಟೈಪ್ ಮಾಡೋದ್ರಿಂದ ನಾ ಫಸ್ಟ್ ಬಿಡೋ ವಿಡಿಯೋಗಳೆಲ್ಲ ನಿಮಗೆ ಬರ್ತಾವ್ರಿ. ಹಂಗೆ ನೋಡ್ಬೋದು. ನಿಮ್ಮ ಕತೆಗಳು ಇಷ್ಟ ಆಗ್ತೈತಿ ಅಲ್ರಿ. ಆ, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆನೂ ನೋಡ್ರಿ, ತಾಯಿಲ ತಬ್ಲಿನೂ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ thank you so much ಅಂತ ಹೇಳ್ತೀನಿ. ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ರಿ, ತಾಯಿಲ ತಬ್ಲಿ ಆತು, ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಐತಲ್ರಿ, ಅವನ್ನೆರಡೂ ಫಸ್ಟ್ ಎಪಿಸೋಡ್ದಿಂದ ನೋಡ್ಕೊಂತ ಬರಾಕತ್ರ ನಿಮ್ಮ ಕತೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಕತ್ರಿ. ನೋಡ್ತಾ ಬನ್ರಿ. ಇನ್ನು ಮುಂದೆ ನಮ್ಮ ಶಾಂತವನ ಮದುವೆದೈತ್ರಿ. ಯಾಕಂದ್ರೆ ಹುಡುಗಂದು ನಮಗೂ ಇಷ್ಟ ಆಗಿರ್ತೈತಿ, ಅವ್ರಿಗೂ ಇಷ್ಟ ಆಗಿರ್ತೈತಿ. ವರದಕ್ಷಿಣೆ ಭಾಳ ಕೇಳ್ತಾರ್ರಿ. ಆದ್ರೂ ಇರೋದೆಲ್ಲ ಆಸ್ತಿ ನನ್ನ ಗಂಡ ನಮ್ದ ಐತಂತ ಅನ್ನೋದಕ್ಕೆ ಎಲ್ಲಾನು ಮಗಳಿಗೆ ಕೊಟ್ರಾತು, ಇನ್ನು ಮಗ ಇಸ್ಕೊತಾನಂತೇಳಿ ಒಪ್ಕೊಂಡು ಮಗಳ ಮದುವೆ ಮಾಡಾಕ ಮುಂದಾಕ್ಕನ್ರಿ. ನೋಡ್ರಿ, ಮುಂದಿನ ಕತೆ ಅರ್ಥ ಆಕತಿ.